ಹಾಯ್, ಹಲೋ, ನಮಸ್ತೆ, welcome to my show. This is MCVJ Kousalya. ಸ್ನೇಹಿತರೆ, ನಾವು ದಸರಾ ಆನೆಗಳ ಬಗ್ಗೆ ಅಪ್ಡೇಟ್ಸನ್ನು ತಗೋತಿದ್ವಿ. ಆದರೆ ಅದರ ಹಿಂದೆ ಆನೆಗಳು ಅಂತ ಬಂದಾಗ ಬಹಳಷ್ಟು ಶ್ರಮ ಇರುತ್ತೆ, ಬಹಳಷ್ಟು ಶ್ರಮಜೀವಿಗಳಿರ್ತಾರೆ, ಅರಣ್ಯ ಇಲಾಖೆ ಇರುತ್ತೆ. ಸೊ ಇದೆಲ್ಲದನ್ನು ತಗೊಂಡಾಗ ನಾವು ಒಬ್ಬ ವ್ಯಕ್ತಿಯನ್ನು ನಿಜವಾಗ್ಲೂ ಮರೀಲೇಬಾರ್ದು, ಅವರೇ sharp shooter venkatesh sir. ಎಲ್ಲರಿಗೂ ಗೊತ್ತು, ಅವರ ಇವತ್ತು ನಮ್ಮೊಟ್ಟಿಗಿಲ್ಲ, ಆದರೆ ಅವರು ಅರಣ್ಯ ಇಲಾಖೆಗೆ ಕೊಟ್ಟಂಥ ಕೊಡುಗೆ ತುಂಬ ಅಪಾರವಾದದ್ದು ಅಂತ ಹೇಳ್ಬೋದು. ಸೊ ಅವರ ಬಗ್ಗೆ ವೈಯಕ್ತಿಕವಾಗಿ ನಮಗೆ ಕೆಲವು ವಿಚಾರಗಳನ್ನು ತಿಳ್ಕೋಬೇಕು ಅಂದಾಗ ಯಾರನ್ನು ಸಂಪರ್ಕಿಸಿದ್ರೆ ಅವ್ರ ಬಗ್ಗೆ ನಮಗೆ ಮಾಹಿತಿ ಸಿಗುತ್ತೆ, ಮತ್ತು ಅವರನ್ನು ತುಂಬ ಹತ್ರದಿಂದ ನೋಡಿರೋದು ಯಾರು ಅಂತಂದರೆ ಅಫ್ಕೋರ್ಸ್ ಅದಕ್ಕೆ ಒಬ್ಬ ಸೂಕ್ತ ವ್ಯಕ್ತಿ ಅಂತಂದರೆ ಅವರ ಮಗ ಇವತ್ತು ನಮ್ಮ ಜೊತೆ ಇದ್ದಾರೆ, ಮಿಸ್ಟರ್ ಮೋಹಿತ್ ಅವರು. ಸೊ ಮೋಹಿತ್ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಆ್ಯಂಡ್ ಲಕಿಲಿ ಮೋಹಿತ್ ಸರ್ ಇವತ್ತು ಅರಮನೆಗೆ ಬಂದು ಆನೆಗಳನ್ನು ಭೇಟಿ ಮಾಡಲಿಕ್ಕೆ, ಅದನ್ನು ನೋಡಲಿಕ್ಕೆ ಅಂತ ಬಂದಿದ್ದರು. ಸೊ ಆದ ಕಾರಣ ನಾವು ಸ್ವಲ್ಪ venkatesh sir ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳುವಂಥ ನಿಟ್ಟಿನಲ್ಲಿ ಅವರನ್ನು ಮಾತಾಡಿಸ್ತಾ ಇದ್ದೀವಿ. ಸರ್, ಮೊದಲಿಗೆ ನಿಜವಾಗ್ಲೂ ಇದೊಂದು ಬೇಜಾರಿನ ಸಂಗತಿ. We lost such a wonderful person and wonderful ಏನೋ ಹ್ಯೂಮನ್ ಬೀಯಿಂಗ್. ಸೊ ನಮ್ಮೆಲ್ಲರಿಗೂ ಅದು ಬೇಜಾರಿದೆ. But out of that venkatesh sir ಬಗ್ಗೆ ಎಷ್ಟೋ ವಿಚಾರಗಳು ನಮಗೆಲ್ರಿಗೂ ತಿಳಿದೇ ಇರಲ್ಲ. ಹೇಳಿ ಸರ್, ನೀವು ನೋಡಿದಂಥ ಏನು sharp shooter venkatesh ಅವರು, ಅಪ್ಪ ಅದು ಬಿಟ್ಬಿಡಿ, sharp shooter venkatesh ಅಂತಂದರೆ ನೀವು ನೋಡಿದ ಯಾವ ರೀತಿ?
ಅವ್ರದ್ದು ಕೆಲಸದ ಇಂಟ್ರೆಸ್ಟೇ ಬೇರೆ. ಅವರು ಹೆಂಗೆ ಅಂದರೆ, ಇವಾಗ ಉದಾಹರಣೆ ಈಗ ಕಾರ್ಯಾಚರಣೆ ಮಾಡಬೇಕು. ಒಂದು 22 ಆನೆನ 2012, ನಾವು 2000 ಇಸ್ವಿಯಿಂದ, ನಾವು 2000 ಇಸ್ವಿಯಿಂದ ನೋಡ್ತಿದ್ವಿ.
ಹ್ಞೂ
ನನಗೆ ಅವಾಗ ನಾನು 92 ಡೇಟ್ ಆಫ್ ಬರ್ತ್ ಆಗಿದ್ದು, ನನಗೆ ಅವಾಗ 8 ವರ್ಷ, 8 ವರ್ಷದಿಂದ ನಾನು ಆನೆ ಏನೇನು ಕಾರ್ಯಾಚರಣೆ ಮಾಡ್ತಿದ್ರು ಅದೆಲ್ಲ ನೆನಪಿದೆ.
ಹ್ಞೂ ಹ್ಞೂ
ಮತ್ತು ಪ್ರತಿ ಆರ್ಟಿಕಲ್ ಏನು ಪೇಪರ್ ಬರುತ್ತೆ ಅದೆಲ್ಲ ತೆಗೆದಿಡ್ತಿದ್ದೆ.
ಹ್ಞೂ
ಮತ್ತು ಪ್ರತಿ ಆನೆನ ಡಾಟ್ ಮಾಡಿ ಬಂದು ಮನೇಲಿ ಮಲ್ಗೋ ಟೈಮಲ್ಲಿ ನಾನು ಕೇಳ್ತಿದ್ದೆ, ಏನಾಯ್ತಪ್ಪ, ಹಿಂಗೆ ಹೆಂಗೆ ಹೊಡೆದ್ರಿ, ಏನು ಕಷ್ಟ ಆಯ್ತಾ, ಆನೆ ಮೇಲೆ ಹೋದ್ರ, ನಡ್ಕೊಂಡು ಹೋದ್ರ, ಅಥವಾ ಏನಾರು ಅಟ್ಟಿಸ್ಕೊಂಡು ಬಂತ, ಹಿಂಗೆ ಕೇಳ್ಕೊತಿದ್ವಿ.
ಓಕೆ. ಹ್ಞೂ ಹ್ಞೂ
ಪ್ರತಿ ಆನೆ ಸ್ಟೋರಿ ನಂಗೆ ಹೇಳ್ಬೇಕಿತ್ತು. ಆ ಆನೆ ಸ್ಟೋರಿ ಹೇಳೋಕ್ಕಿಂತ ಮುಂಚೆ ಅವರೊಂದು ನನಗೆ ಇದು ಹೇಳೋರು, ನೀನು ನನಗೆ ಕಾಲಲ್ಲಿ ಎಷ್ಟು ಮುಳ್ಳು ಹೋಗಿದ್ದಾವೆ ಅವೆಲ್ಲ ಅಂತ ತಕ್ಕೊಟ್ರೆ ನಾನು ನಿನಗೆ ಸ್ಟೋರಿ ಹೇಳ್ತೀನಿ ಅನ್ನೋರು.
ಓ ಮೈ ಗಾಡ್. ಹಾಂ ಹಾಂ,
ಯಾಕಂದ್ರೆ ಕಾಡಲ್ಲಿ ಹೋಗ್ಬೇಕಾದ್ರೆ, ಈ ಆನೆ ಮೇಲೆ ಹೋಗ್ಬೇಕಾದ್ರೆ ಕಾಡಲ್ಲಿ ಮುಳ್ಳು ಹೋಗಿರೋವು.
ಹೌದು ಹೌದು. ಹ್ಞೂ
ಆನೆ ಸ್ಪೀಡು ಈಗ ಅಟ್ಟಿಸ್ಕೊ ಹೋಗ್ಬೇಕು ಡಾಟ್ ಆದಮೇಲೆ ಅಂದಾಗ, ಇಲ್ಲ ಡಾಟ್ ಆದಮೇಲೆ ಓಡಬೇಕು ಅಂದಾಗ, ಆನೆ ಇದ್ರೆ ಆನೆ ಮೇಲೆ ಹೋಗ್ತಾರೆ.
ಹ್ಞೂ
ಡಾಟ್ ಮಾಡಿದ್ಮೇಲೆ ಅದು ಸ್ಪೀಡ್ ಜಾಸ್ತಿ ಆಗುತ್ತೆ.
ಹಾಂ
ಸ್ಪೀಡ್ ಜಾಸ್ತಿ ಆದಾಗ ಏನಾಗುತ್ತೆ, ಹಿಂದೆ ಓಡಲೇಬೇಕು.
ಹ್ಞೂ
ಅವಾಗೆಲ್ಲ ಆನೆ ಮೇಲೆ ಹೋಗ್ತಿರ್ಲಿಲ್ಲ. ಆನೆ ಮೇಲೆ ಹೋಗೋದು ಯಾವಾಗ ಆಯಿತು ರೂಢಿ ಆಯಿತು ಅಂದ್ರೆ, ಕಾಡಲ್ಲಿ, ದಟ್ಟವಾದ
ಹ್ಞೂ
ಕಾಡಲ್ಲಿ ಹೊಡೆಯೋಕ್ಕಾಗಲ್ಲ, ಮತ್ತು ಆನೆಗಳನ್ನ ಪತ್ತೆ ಮಾಡೋಕ್ಕಾಗಲ್ಲ. ಆನೆ ಮೇಲೆ ಕಾಡಿದೆ ಅಂದಾಗ ಆನೆ ಮೇಲೆ ಹೋಗ್ತಿದ್ದು.
ಹ್ಞೂ ಮೇಲೆ ಹೋಗ್ತಾರೆ, ಹೌದು.
ಅದೇ ನೀವು ಕುರ್ಚಲು ಕಾಡು ಸ್ವಲ್ಪ ಆನೆ ಮಸ್ತಿಲಿದೆ, ಮದದಲ್ಲಿದ್ದು ಮಸ್ತಿಲಿದ್ದು ನಮ್ಮ ಸಾಕಾನೆಗಳನ್ನ ನೋಡಿದ್ರು ಅಟ್ಟಿಸ್ಕೊಂಡು ಬರುತ್ತೆ ಅನ್ನೋ ಟೈಮಲ್ಲಿ ಇವರು ಹೋಗಿ ಡಾಟ್ ಮಾಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಡಾಟ್ ಹೆಂಗೆ ಮಾಡ್ತಿದ್ರು ಅಂದ್ರೆ ಮರಕ್ಕತ್ ಕಾಯ್ತಿದ್ರು, ಇಲ್ಲಾಂದರೆ ನಡ್ಕೊಂಡು ಹೋಗಿ ಅದನ್ನು ಕಾಣದಿರೋ ಜಾಗದಲ್ಲಿ ನಿಂತ್ಕೊಂಡು ಡಾಟ್ ಮಾಡ್ತಿದ್ರು.
ಹ್ಞೂ
ಪ್ರತಿಯೊಂದು ನನಗೆ ಹೇಳೋರು. ಮತ್ತು ನಾನು ಜೊತೆ ಹೋಗ್ತಿದ್ದೆ. ನಾನು ಇದ್ದಿದ್ದ ಟೈಮಲ್ಲೆಲ್ಲ ನಾನು ಜೊತೆ ಹೋಗ್ತಾನೆ ಇದ್ದೆ.
ಹ್ಞೂ
ನಾನು ಅವರು ಶ್ರೀಕಂಠ ಶ್ರೀಕಂಠ ಹೊಡೆದಿರ್ಬೋದು, ಒಂದು ಕುರುಡಾನೆ ಇತ್ತು, ಅದಕ್ಕೆ ಎರಡು ಕಣ್ಣು ಕಾಣ್ತಿರ್ಲಿಲ್ಲ.
ಓಕೆ.
ಅದನ್ನು ಪತ್ತೆ ಮಾಡಿ ಹೇಳಿದ್ದೆ ನಾನು ಅವ್ರಿಗೆ, ಹಿಂಗೆ ಕಣ್ಣು ಕಾಣಲ್ಲ ಅಂತ. ಆಮೇಲೆ ಆರ್ಡ್ರಸ್ ಆಯಿತು, ಅದಾದಮೇಲೆ ಡಾಟ್ ಮಾಡಿ ಕಬಿನಿಗೆ ಬಿಟ್ಟರು.
ಹ್ಞೂ
ಇದೇ ರೀತಿ ಪ್ರತಿಯೊಂದು ಸ್ಟೋರಿನೂ ಬಂದು ಮನೇಲಿ ಹೇಳ್ತಿದ್ರು. ಮತ್ತೆಲ್ಲಾರ ಇದ್ದರೆ ಕರ್ಕೋಗಿ ಬಿಡ್ತಿದ್ವಿ ನಾವು, ಅಲ್ಲಿ ಡ್ರಾಪ್ ಆಗ್ತಿದ್ವಿ, ಕ್ಯಾಂಪ್ಗೆಲ್ಲ ಡ್ರಾಪ್ ಆಗ್ತಿದ್ವಿ, ಬರ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಪ್ರತಿ ಕಾರ್ಯಾಚರಣೆ ಸ್ಟೋರಿನೂ ಹೇಳ್ತಿದ್ರು.
ಓಕೆ. ಸೊ ಅಪ್ಪಂಗೆ ಇಲಾಖೆಯಲ್ಲಿ ಎಷ್ಟು ವರ್ಷದ ಸರ್ವಿಸ್ ಆಗಿತ್ತು ಸರ್?
ಯಾವಾಗಿದು ಕೆಡ್ಡ ಮತ್ತು ಈ ಗುಂಡಿ ಆಪ್ರೇಷನ್ ನಿಲ್ಲುತ್ತೆ ಆನೆದು, ಯಾವಾಗ ಇಂಗ್ಲೀಷ್ ಮೆಡಿಸಿನ್ ಬಂದು ಮಲೇಷ್ಯಾ ಕಡೆ ಎಲ್ಲ ಅವಾಗ ನಡೀತಿರುತ್ತೆ ಆ ಕಡೆ, ಅಲ್ಲಿಂದ ಇಂಪೋರ್ಟ್ ಮಾಡ್ಕೊಳ್ತಾರೆ ಎರಡು ಗನ್ನ.
ಹಾಂ, ಹೌದು ಹೌದು. ಹ್ಞೂ
ಚಟಿಯಪ್ಪ ಸರ್ ಇವರು ಯಾವಾಗ ಫಸ್ಟ್ ಇಂಜೆಕ್ಟ್ ಮಾಡೋಕೆ ಇಂಗ್ಲೀಷ್ ಮೆಡಿಸಿನ್ ಮುಖಾಂತರ ಆನೆ ಕಾರ್ಯಾಚರಣೆ ಮಾಡ್ತಾರೆ, ಅವಾಗಿಂದನೇ ಅಪ್ಪ ಟ್ರೈನ್ ಮಾಡಿ, ಅವತ್ತಿಂದನೇ 87ಇಂದ.
ಓಕೆ. 87 ಅಂದರೆ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಲ್ಲಿ ಯಾವಾಗ ಒಂದು ಟ್ರ್ಯಾಂಕ್ಲೈಸ್ ಮಾಡ್ಬೋದು ಅಥವಾ ಶೂಟ್ ಮಾಡ್ಬೋದು ಅನ್ನೋ ಒಂದು ಬಂತು, ಅವತ್ತಿಂದನೇ ಅಪ್ಪ ಆ ಒಂದು ಕೆಲಸವನ್ನು ಮಾಡ್ತಾಯಿದ್ರು.
87. ಹೌದು ಹೌದು, ಅವತ್ತಿಂದನೂ. ಹೌದು ಹೌದು, 87ಇಂದ 23ವರೆಗೂ.
ಫ್ಯಾಂಟಾಸ್ಟಿಕ್. ಓ ಸೂಪರ್. ಹಾಂ, ಬಟ್ sharp shooter venkatesh ಅಂತ ಹೆಸರು ಹೆಂಗೆ ಬಂತು?
ಹ್ಞೂ
ಯೂಶಲಿ ಒಂದು ಈ ಫಿಲಮ್ ಇವರಿಗೆಲ್ಲ ಒಂದೊಂದು ಹೆಸರುಗಳು ಸಿಗುತ್ತೆ, ಚಾಲೆಂಜಿಂಗ್ ಸ್ಟಾರ್ ಅಂತನೋ ಅಥವಾ ಪ್ರಿನ್ಸಸ್ ಅಂತನೋ, ಈ ಥರದ್ದೆಲ್ಲ ಹೆಂಗೆ?
ಹಾಂ ಮೇಡಮ್, ಅವರು ಡಾಟ್ ಮಾಡಿದ್ರಲ್ಲಿ ಫೇಲ್ ಆಗಿಲ್ಲ.
ಫ್ಯಾಂಟಾಸ್ಟಿಕ್. ಹ್ಞೂ
ಫೇಲ್ ಆಗಿಲ್ಲ. ಮತ್ತು ಡಾಟ್ ಮಾಡಿರೋ ಆನೆಗಳು ಯಾವುದನ್ನು ಅಷ್ಟಾಗಿ ಕೇರ್ಲೆಸ್ಸಿಂದ ಸತ್ತೋಗಿಲ್ಲ, ಡೆತ್ ಆಗಿಲ್ಲ.
ಹ್ಞೂ
ಕೆಲವೊಂದು ಅವ್ರು ಇನ್ಸಿಡೆಂಟ್ ಹೇಳ್ತಿದ್ರು, ಡಾಟ್ ಮಾಡಿದ ಮೇಲೆ ಮೈ ಮರೆತು ಪ್ರಜ್ಞಾಹೀನವಾಗಿ ನೀರೊಳಗಡೆ ಬಿದ್ದರೆ ಸತ್ತೋಯ್ತವೆ. ಸೊಂಡ್ಲೆ ಏನಾದ್ರು ನೀರೊಳಗೆ ಬಿದ್ದರೆ ಡೆತ್ ಆಗಿಬಿಡುತ್ತೆ ಹಾಂ ಆನೆಗಳು.
ಆನೆಗಳು. ಓ ಮೈ ಗಾಡ್.
ಕೆಲವು ಟೈಮಲ್ಲಿ ಇವರು ಡಾಟ್ ಮಾಡಿದಾಗ ಕಾಲುವೆ ನೀರು ಹರಿತಿರೋ ಟೈಮಲ್ಲಿ ಹೋಗಿ ಬಿದ್ದಿರೋದುಂಟು. ಇವರು ಸೊಂಡ್ಲನ್ನ ಎತ್ತಿಡ್ಕೊಂಡಿದ್ದಾರೆ.
ಓಕೆ.
ಕೆಲವು ಟೈಮು ಈ ಕಾಡೊಳಗಡೆ ತೋಟದೊಳಗಡೆ ನಾನೇ ಲೈವಾಗಿ ನೋಡಿದ್ದೀನಿ, ಆನೆ ಡಾಟ್ ಆದಮೇಲೆ ಹೋಗಿ ಹುತ್ತ ಇರುತ್ತಲ್ಲ ಹುತ್ತ, ಆ ಹುತ್ತಕ್ಕೆ ಗುತ್ಕೊಂಡು ಬಿದ್ದಿದ್ದೇವೆ.
ಹಾಂ ಹಾಂ,
ಆ ಹುತ್ತದೊಳಗಿದ್ದ ಕಟ್ಟಿರುವೆ ಅಂತ ಬರುತ್ತಲ್ಲ, ಆ ಕಟ್ಟಿರುವೆ ಎಲ್ಲ ಸೊಂಡ್ಲೊಳಗಡೆ ಹೋಗ್ತಿದ್ನ ಎತ್ತಿ ಸೊಂಡ್ಲೆಲ್ಲ ಕ್ಲೀನ್ ಮಾಡಿ ಬಾಯಿ ಎಲ್ಲ ಕ್ಲೀನ್ ಮಾಡಿ, ಇವ್ರು ಅಷ್ಟು ಕೇರ್ ಇತ್ತು.
ಹೌದು. ಹಾಂ.
ಬೆಳಗ್ಗೆ 6 ಗಂಟೆಗೆ ಹೊರಟ್ರೆ ಟ್ರ್ಯಾಕ್ ಮಾಡೋಕ್ಕೆ ಯಾವ ಆನೆ ಸುಮ್ಮನೆ ಯಾವುದೋ ಆನೆ ಹೊಡೆಯೋದಲ್ಲ, ಇದು ಅಗ್ರೆಸಿವ್ ಇದೆಯಾ, ಇದು ಮನುಷ್ಯನಿಗೆ ಹಾನಿ ಮಾಡ್ತಿದ್ಯಾ ಅಥವಾ ಬೆಳೆ ಹಾನಿ ಮಾಡ್ತಿದ್ಯಾ, ಹಗಲೆಲ್ಲ ರೋಡಲ್ಲಿ ಓಡಾಡುತ್ತಾ, ಇದೇ ಟಾರ್ಗೆಟ್ ಮಾಡಿ ಹೇಳೋರು, ಅದನ್ನೇ ಹೊಡೆಯೋರು.
ಹ್ಞೂ ಹ್ಞೂ
ಮತ್ತು ಮಾವುತರು ಇವರು ಕಾವಡಿಗಳ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು. ಹೆಂಗೆ ಹೇಳೋರು, ಅಣ್ಣ ನೀನು ಹೊಡ್ಕೊಡು, ನಾನು ಲಾರಿ ಹತ್ತಿಸ್ಕೊಡ್ತೀನಿ ಅನ್ನೋರು.
ಹ್ಞೂ ಹ್ಞೂ
ನೀವು ಹೊಡ್ಕೊಡಿ, ಇಲ್ಲ ಈ ವಸಂತಣ್ಣ ಹೇಳೋರು ಕೆಲವು ಟೈಮು, ಅಣ್ಣ ಮಸ್ತಿಲಿದ್ದಿದ್ದು ನಮ್ಮನಕ್ಕಿಂತ ದೊಡ್ಡದು, ಏನು ಮಾಡೋದು ಅಂದರೆ ವಸಂತ ನೀವು ಒಂದು ಕೆಲಸ ಮಾಡು, ನಾನು ಹೊಡ್ಕೊಡ್ತೀನಿ, ಲಾರಿಗೆ ಒಂಚೂರು ಎಳ್ಕೊಬಂದ್ಬಿಡಿ, ಲಾರಿ ಕೆಲಸ ನಿಮ್ಮದು, ತಲೆ ಕೆಡಿಸ್ಕೊಬೇಡಿ ಅನ್ನೋರು.
ಹ್ಞೂ ಹ್ಞೂ
ಅವ್ರದಂತರ ಅಟ್ಯಾಚ್ಮೆಂಟ್, ಅದೊಂದು ಕುಟುಂಬ ಚೆನ್ನಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಇವಾಗೆಲ್ಲ ಸುಮ್ಮನೆ ಆನೆ ಈಗ ಇದೇ ಆನೆ ಸಾಯಿಸುತ್ತೆ, ಇದೇ ಸಾಯಿಸಲ್ಲ ಅಂತ ನೋಡೋಕೆ ಹೋಗಲ್ಲ, ಯಾವ್ದು ಬೇಕಾದ್ರೆ ಡಾಟ್ ಮಾಡ್ತಾರೆ. ಆಮೇಲೆ ಚಿಕ್ಕ ವಯಸ್ಸಾಗಿರೋ ಆನೆನ ಡಾಟ್ ಮಾಡಬಾರ್ದು ಅಂತಿದ್ರು ನಮಗೆ ಹೇಳ್ತಿದ್ದಪ್ಪ.
ಹಾಂ. ಹ್ಞೂ ಹ್ಞೂ ಹ್ಞೂ
ಏನಕ್ಕಪ್ಪ ವಯಸ್ಸಾಗಿರೋದು ಆನೆ ಡಾಟ್ ಮಾಡಬಾರ್ದು ಅಂದರೆ, ನೋಡು ಆನೆ 10 ವರ್ಷದಿಂದ 10 ವರ್ಷಕ್ಕೆ ಆನೆ ಮೆಮೊರಿ ಲಾಸ್ ಆಗುತ್ತೆ.
ಓ ಓಕೆ.
ಹಾಗಾಗಿನೇ ಅದು ಮನುಷ್ಯನ ಜೊತೆ ಕಾಡಿಂದೆಲ್ಲ ಮರೆತು ಬುದ್ಧಿ ಕಲಿತು ಈಗ ದಸರಾಕ್ಕೆ ಹೊರಕ್ಕೆ ಬಂದಿರೋದು ಮತ್ತು ಇಲ್ಲಿ ಸಾಧು ಆಗೋದು. 10 ವರ್ಷದಿಂದ 10 ವರ್ಷಕ್ಕೆ ಎರೇಸ್ ಆಗುತ್ತೆ, ಹೋಗ್ತಾ ಇರುತ್ತೆ.
ಹ್ಞೂ ಮೆಮರಿ, ಹಳೆ ಮೆಮರಿ ಹೋಗ್ತಾ ಇರುತ್ತೆ. ಹ್ಞೂ
ಹಂಗಿದ್ದಾಗ ನಾವೇನು ಮಾಡಬೇಕು, 50 ವರ್ಷದ 60 ವರ್ಷದ ಆನೆ ನೋಡಿದ್ರೆ ಅದೇನು ಮಾಡುತ್ತೆ, ನಮಗೆ ಹೋಗೋಕ್ಕೇನೆ 20 ವರ್ಷ ಬೇಕಾಗುತ್ತೆ, ಇಲ್ಲ 15 ವರ್ಷ ಬೇಕಾಗುತ್ತೆ. ಅಲ್ಲಿಗೆ ಟೋಟಲ್ ಆಯಸ್ಸೇ ಮುಗ್ದೋಯ್ತು. ಆನೆದು ಮನುಷ್ಯನ ಆಯಸ್ಸು ಸೇಮು.
ಆಯಸ್ಸಷ್ಟು. ಹೌದು.
ಅವಾಗ ಏನಾಗುತ್ತೆ, ನೀವು ಏಜ್ ಆಗಿರೋದು ಹೊಡೆದಾಗ ಅದು ಯೋಚನೆ ಮಾಡಿ ಯೋಚನೆ ಮಾಡಿ ಅಲ್ಲೇ ಕೊರಕ್ಕೆ ಸತ್ತೋಗುತ್ತೆ.
ಹ್ಞೂ
ಅದೇ 25 ವರ್ಷ 35 ವರ್ಷ 30 ವರ್ಷದ ಆನೆ ಹೊಡೆದ್ರೆ ಒಂದು 10 ವರ್ಷದೊಳಗೆ ಅದನ್ನು ಮರ್ತಿ ಮನುಷ್ಯನ ಜೊತೆ ಟ್ರೈನ್ ಆಗಿ ಒಂದು 30 ವರ್ಷ ಕಾರ್ಯಾಚರಣೆ ಬಳಸ್ಬೋದು.
ಹ್ಞೂ ಯಾವುದೇ ಒಂದು ಕೆಲ್ಸಕ್ಕೆ ಬೇಕಾದರೆ ಪ್ರಿಪೇರ್ ಆಗುತ್ತೆ.
ಅದು ಬಿಟ್ಟು ನೀವು ನೋಡೋಕೆ ಚೆನ್ನಾಗಿದೆ, ದೊಡ್ಡನೇ ಏನಂಗೆ ಕಾಣುತ್ತೆ ಅಂತ ಹೊಡೆದ್ಬಿಟ್ಟು ಅದನ್ನ ಯಾಕೆ ಸುಮ್ಮನೆ ಪ್ರಾಣ ನೀವು ಮಾಡೋದು?
ಹ್ಞೂ ಹ್ಞೂ ಹ್ಞೂ
ಹಿಂಗೆಲ್ಲ ಹೇಳ್ತಿದ್ರು. ಅವ್ರದ್ದೇ ಟ್ರಿಕ್ಸ್ ಬೇರೆ ಇತ್ತು. ಆನೆನ ಒಂದು ಮರ ಸಿಕ್ಕಿದ್ರು ಸಾಕು ತಪ್ಪಿಸ್ತಿದ್ರು.
ಹ್ಞೂ ಹ್ಞೂ
ಅವೆಲ್ಲ ಹೇಳೋಕ್ಕಾಗಲ್ಲ. ಅದು ಅವ್ರ ಜೊತೆ ಇದ್ದಾಗ ನೋಡಿ ನಾವೇ ಕಿರ್ಚಾಡ್ತಿದ್ವು, ಬರಲ್ವ ನೀವು ಬನ್ನಿ ಹಂಗೆ ಹಿಂಗೆ ಅಂತಿದ್ವು.
ಹ್ಞೂ
ಏ ಇರ ನೀವು ತಲೆ ಕೆಡಿಸ್ಕೊಬೇಡ ಅಂದ್ಬಿಟ್ಟು ಜಸ್ಟ್ ಒಂದು ಅವ್ರ ಕಾರ್ಯಾಚರಣೆ ಮಾಡೋ ಟೈಮಲ್ಲಿ ಎಲ್ಲಿ ನಮಗೆ ಎಷ್ಟೆಷ್ಟು ಆನೆಗಳು ಹೊಡೆದಿದ್ದಾರೆ, ಯಾವ ಥರ ದೊಡ್ಡ ಆನೆಗಳು ಹೇಳ್ತಾರೆ ಅವನ ಸ್ಟೋರಿಗಳು ಅವ್ರ ಬಾಯಲ್ಲಿ ಕೇಳಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಲ್ಲ. ಅವ್ರು ಹೇಳ್ತಿದ್ರೆ ನಮಗೆ ಊಟನೂ ಬೇಡ ತಿಂಡಿನೂ ಬೇಡ ಅಂತ ಹಿಂಗೆ ಅವರನ್ನೇ ನೋಡ್ತಾ ಕೂತ್ಕೊತಿದ್ದು.
ಇಲ್ಲ, ನಾನು ಅದೇ ಕೇಳಬೇಕಂತ ಬಂದೆ. ಯೂಶಲಿ ನಾವೆಲ್ಲ ಮಲ್ಕೊಳಕ್ಕೆ ಹೋದಾಗ ಅಜ್ಜಿಗೋ ತಾತನಿಗೋ ಅಥವಾ ಅಪ್ಪ ಅಮ್ಮನಿಗೋ ಯಾರಿಗೋ ಒಂದು ಕತೆ ಹೇಳಲಿಕ್ಕೆ ಹೇಳ್ತೀವಿ. ಅವ್ರು ಹೇಳ್ತಾರೆ ಒಂದಾನೊಂದು ಊರಲ್ಲಿ ಒಂದು ಆನೆ ಇತ್ತು, ಅಥವಾ ಕಾಡಿಗೆ ಬರ್ತಿತ್ತು, ಅಥವಾ ರಾಜ ಇದ್ದ ರಾಣಿ ಇದ್ದ, ಇಂಥ ಕತೆಗಳನ್ನು. ಬಟ್ ನೀವು ಲೈವಲ್ಲಿ ಅವ್ರು ಆದಂಥ ಇನ್ಸಿಡೆಂಟ್ನ ಕತೆಗಳ ರೀತಿಯಲ್ಲಿ ಕೇಳ್ತಾ ಇದ್ರಿ.
ಹೌದು,
ಸೊ ಹೇಗನ್ಸ್ತಾ ಇತ್ತು ಆ ಸಂದರ್ಭದಲ್ಲಿ ಎಷ್ಟೋ ವಿಚಾರಗಳನ್ನ ತಿಳ್ಕೊಳ್ಬೇಕಾರೆ?
ಅದು ನಮಗೆ ಆವಾಗ ನೋಡಿ ನಾವು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಷನ್ ಹೋಗ್ಬಿಡ್ತು.
ಹ್ಞೂ ಹ್ಞೂ
ಅಪ್ಪ ಅಂತಾರನೇ ಆಗಬೇಕು, ಹಿಂಗಾಗಬೇಕು, ನಾವು ಕಾಡಿಂದು ಇದು, ನಾವೆಲ್ಲ ಮಲೆನಾಡು ಭಾಗದವರು ಮತ್ತು ಕಾಡು ಪ್ರಾಣಿಗಳ ಜೊತೆ ಒಡನಾಟ ಜಾಸ್ತಿ.
ಹ್ಞೂ ಹ್ಞೂ
ಈಗಲೂ ನಾವು ಆನೆಗಳು ಸಿಕ್ಕಿದ್ರೆ ಏನು ಭಯ ಬೀಳಲ್ಲ.
ಹ್ಞೂ
ಯಾರ್ಯಾಗೋ ಕಾಡಾನೆ ಸಡನ್ನಾಗಿ ಸಿಕ್ಕಿದ್ರೆ ಕೂಡ ಕಾಲು ಬರಲ್ಲ, ಸೊಂಟದಿಂದ ಕೆಳಗೆ ಅದೇನು ಮೂವ್ಮೆಂಟ್ ಮಾಡ್ಬೇಕು ಗೊತ್ತಾಗಲ್ಲ, ಗಾಬರಿಲಿ ಬಿದ್ದೋಗ್ತಾರೆ.
ಹೌದು ಹೌದು.
ನಾವೆಲ್ಲ ಹಂಗೆ ಅದನ್ನ ನಾಜೂಕಾಗಿ ಮಾಡ್ತೀವಿ, ಹ್ಯಾಂಡಲ್ ಮಾಡ್ತೀವಿ.
ಹಾಂ ಹಾಂ.
ಅದನ್ನು ಡೈಲಿ ನೋಡಿ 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 ಪ್ರಾಕ್ಟೀಸ್ ಆಗಿರುತ್ತೆ. ಹಂಗಾಗಿ ಇದೇನು ಅದೇನು ನಮಗೆ ಆನೆ ಭಾಗದಲ್ಲಿ ಹುಟ್ಟಿರೋದ್ರಿಂದ ಅದು ನಮಗೆ ಬೆಳ್ಳುಳ್ಳಿಯಾಗಿ ಬಂದಿದೆ.
ಹ್ಞೂ ಹ್ಞೂ
ಅಪ್ಪ ಚಿರತೆ ಹೊಡೆಯೋದಾಗಲಿ, ಅವರು ಹುಲಿ ಕಾರ್ಯಾಚರಣೆ ಆಗಲಿ, ಕರಡಿನಾಗಲಿ, ಅವ್ರ ಟ್ರಿಕ್ಸೇ ಬೇರೆ ಇತ್ತು. ಏನಕ್ಕೆ ಹೆದರ್ತಾನೆ ಇರಲಿಲ್ಲ, ಹೆದರಿಕೆ ಅನ್ನೋದೇ ಅವ್ರಿಗೆ ಗೊತ್ತಿರಲಿಲ್ಲ. ಇದು ಆನೆ ನನ್ನ ನಟಿಸ್ಕೊ ಬರುತ್ತೆ ಏನೂ ಗೊತ್ತಿಲ್ಲ, ಹೆದರ್ತಾನೆ ಇರಲಿಲ್ಲ.
ಅಪ್ಪ ಎಷ್ಟು ಸಮಯ ಫ್ಯಾಮಿಲಿಗೆ ಕೊಡ್ತಾಯಿದ್ರು, ಎಷ್ಟು ಸಮಯ ಈ ಥರ ಕಾಡುಗಳಲ್ಲಿ ಅಥವಾ ಈ ಥರದ ಕಾರ್ಯಾಚರಣೆಗಳಿಗೆ ಸಮಯ ಕೊಡ್ತಾಯಿದ್ರು?
ಚಿಕ್ಕದ್ರಲ್ಲಿ ಅಪ್ಪ ಕಾರ್ಯಾಚರಣೆ 99 2000 ಮೇಲೆ ನಮಗೆ ಅಪ್ಪನ ಅಟ್ಯಾಚ್ಮೆಂಟು, ಅಪ್ಪ ಟೈಮ್ ಕೊಡ್ತಿಲ್ವಲ್ಲ. ಎಲ್ಲಿ ಈಗ ಎಲ್ಲರ ಒಂದು ಶಿವಮೊಗ್ಗನೋ, ಚಿಕ್ಕಮಗಳೂರು, ಮಧ್ಯಪ್ರದೇಶ, ಗೋವಾ, ಕೇರಳ, ಅಸ್ಸಾಮು, ಛತ್ತೀಸ್ಗಢ ಹಿಂಗೆಲ್ಲ ಹೋಗ್ತಿದ್ರಲ್ಲ.
ಹ್ಞೂ ಹ್ಞೂ ಓಕೆ.
ಸೌತ್ ಆಫ್ರಿಕಾನೂ ಹೋಗಿದ್ದಾರೆ. ಸೌತ್ ಆಫ್ರಿಕಾಲೆಲ್ಲ ಹೋಗಿದ್ದಾಗ ಅಪ್ಪ ಇಲ್ಲ ಅಂತಂದ್ರೆ ನನಗೆ ಇವಾಗ ಹೆಂಗಾಗಿದೆ ಅಂದರೆ ಅಪ್ಪ ಇಲ್ಲ, ಒಂದು ವರ್ಷ ಆಯಿತು, ಎಲ್ಲ ಹೋಗಿದ್ದಾರೆ, ಆನೆ ಕಾರ್ಯಾಚರಣೆ ಬರ್ತಾರೆ ಇಷ್ಟೇ.
ಹ್ಞೂ ಹ್ಞೂ ಬರ್ತಾರೆ ಬರ್ತಾರೆ. ಹಾಂ.
ಮೊದಲು ಹಂಗೆ ಹೋಗಿದಾರೆಲ್ಲ ಬರ್ತಾರೆ. ಮತ್ತು ಚಿಕ್ಕದ್ರಲ್ಲಿ ನನಗೆ ಹುಷಾರಿಲ್ದಂಗೆ ಆಗ್ಬಿಡೋದು.
ಹ್ಞೂ
ಅಪ್ಪ ಇಲ್ಲಾಂದ್ರೆ ಹುಷಾರಿಲ್ದಂಗೆ ಆಗ್ಬಿಡೋದು. ಬಂದು ಒಂದಿನ ನನ್ನ ಜೊತೆ ಇದ್ದು ನನಗೆ ಹಾಸ್ಪಿಟ್ಲ್ ಕರ್ಕೋಗಿ ಬಂದು ನನ್ನ ಜೊತೆ ಮಲ್ಗೋದ್ರೆ ನನಗೆ ಜ್ವರ ಇದಾಗ್ಬಿಡೋದು, ಕ್ಲಿಯರ್ ಆಗೋದು.
ಹ್ಞೂ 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 ಹ್ಞೂ.
ಇವಾಗ ಅಪ್ಪ ಬರುತ್ತೆ ಅಂತ ಕಾಯೋದೇ ಆಗ್ತಿದೆ.
ಯೂಶಲಿ ನಾವು ಡಾಕ್ಟರ್ ಚೆಟ್ಟಿಯಪ್ಪ ಸರ್ ಆಗಿರ್ಬೋದು ಅಥವಾ ಡಾಕ್ಟರ್ ನಾಗರಾಜ್ ಸರ್ ಇವ್ರನ್ನೆಲ್ಲ ನಾವು ಮಾತಾಡಿಸಿದಾಗ ಅವ್ರು ಹೇಳೋರು, ಒಂದು ಸಲ ನಾವು ಕಾರ್ಯಾಚರಣೆಗೆ ಅಂತ ಕಾಡಿಗೆ ಹೋದರೆ ವಾಪಸ್ ನಾವು ಬರ್ತೀವ ಇಲ್ವಾ ನಮಗೆ ಗೊತ್ತಿಲ್ಲ, ಅಷ್ಟು ಭಯಾನಕವಾಗಿ ಕೆಲವು ಸಲ ಅನುಭವಗಳು ನಮ್ಗಾಗಿದ್ದಾವೆ ಅಂತ. ಸೊ ನೀವು ಆ್ಯಸ್ ಎ ಫ್ಯಾಮಿಲಿ ಅಪ್ಪ ಒಂದು ಕಾರ್ಯಾಚರಣೆಗೆ ಅಂತ ಹೋದಾಗ ಯಾವ ರೀತಿ ಕಾಯ್ತಾ ಇದ್ರಿ? ಏನು ತೊಂದರೆ ಆಗದೆ ಬರಲಿ ಅನ್ನೋ ಥರನ, ಅಥವಾ ಏನಾರು ಆಗ್ಬಿಡುತ್ತೆ ಅನ್ನೋ ಅಂತ ಭಯ ಇರ್ತಿತ್ತಾ ಹೆಂಗೆ ಅಮ್ಮನಿಗಾಗಿರ್ಬೋದು ನಿಮಗೆ?
ಪ್ರತಿ ಭಯ ಭಯ. ಈಗ ಅಪ್ಪ ಕಾರ್ಯ, ಅಮ್ಮ ಪೂಜೆ ಪೂಜೆ ಇದು ಏನು ಆಗಬಾರ್ದು ಅವ್ರಿಗೆ, ನಮ್ಗಳು ನಾವು ಪೂಜೆ ಪೂಜೆನೆ. ಮತ್ತು ಇವ್ರದ್ದು ಹೆಂಗೆ ಅಂತಂದರೆ, ಇದೇನು ಒನ್ ಟೈಮ್ ಇದು ಲಾಸ್ಟ್ ಟೈಮ್ ಭೀಮಾ ಬೆರ್ಸ್ಕೊಂಬಂದ ತಕ್ಷಣ ಇದಾಗಿದ್ದು ಅಂತಲ್ಲ, ಆ ಥರ ತುಂಬ ಆಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಅಂದರೆ ತುಂಬ ಆಗಿದೆ. ರೌಡಿ ರಂಗ ಹೊಡೆಯೋಕ್ಕಾಗಿರೋ ಹೋಗಿರೋದಾಗಿರ್ಬೋದು. ಆ ಭದ್ರಾವತಿಲಿ 99ರಲ್ಲಿ ಒಂದು ಆನೆ ಹೊಡಿತಾರೆ, ಅದರ ರೆಕಾರ್ಡು ಅವತ್ತೆಲ್ಲ ಸೋಷಿಯಲ್ ಮೀಡಿಯಾ ಇಲ್ಲ.
ಹ್ಞೂ ಹೌದು.
ಅದು ಆನೆ ಇದೆ 13 ಫೀಟ್.
ಹ್ಞೂ
ಇವತ್ತು ನಮ್ಮ ಅರ್ಜುನ ಇದ್ದಿದೆ 10, 10.5 ಅಡಿ, 13 ಅಡಿ ಆನೆ.
ಹ್ಞೂ ಅದಕ್ಕಿಂತ ಹಾಂ ಹೌದು.
13 ಅಡಿ ಆನೆ ಅಂದರೆ ಲೆಕ್ಕಕ್ಕೆ ಎಲ್ಲಿದೆ 13 ಅಡಿ ಆನೆ? ಏಷ್ಯಾ ಆನೆ 13 ಅಡಿ ಆನೆ ಇಲ್ಲ.
ಹ್ಞೂ
ಅಳೆದಿದ್ದಾರೆ, ಪೇಪರ್ ಕಟ್ಟಿಂಗ್ ಇದೆ. ಇವತ್ತು ಆ ಪೇಪರ್ ಕಟ್ಟಿಂಗಲ್ಲೇ ಮೆನ್ಷನ್ ಆಗಿದೆ.
ಹ್ಞೂ
13 ಅಡಿ ಸಾಮಾನ್ಯ ಅಂದರೆ 6,500ರಿಂದ 7,000 kg ಯಾವ ಆನೆ ಇದೆ ಇವತ್ತು.
ಹ್ಞೂ ಹ್ಞೂ ಹ್ಞೂ
ಅವತ್ತು ಅಲ್ಲಿ ಹೊಡೆದು ಮಾತಾಡ್ಕೊಂಡಿವ್ರು, ಸಾರ್ ದಸರಾಗೆ ಎಂಥ ಆನೆ ಸಿಗ್ತದೆ ಸರ್, ಇದನ್ನು ಚೆನ್ನಾಗಿ ಬಳಸ್ಕೊಳ್ಳೋಣ ಅಂತ ಹೇಳಿ ಮಾತಾಡಿ ಬರಬೇಕಾದ್ರೆ ಆ ಆನೆ ಏನಾಗುತ್ತೆ, ಡಾಟ್ ಮಾಡಿದ್ಮೇಲೆ ಅದನ್ನು ಹೊಡೆಯೋದೇ ಒಂದು ಇದು ಬಿಡಿ, ಅದನ್ನು ಒಂದು ದಿನ ಬೇಕು ಅದನ್ನು ಮಾತಾಡೋಕೆ ಹೋದರೆ.
ಹ್ಞೂ ಹ್ಞೂ
ಸತತ 2 ಟೈಮ್ ಹೋಗೇ ಬಿಟ್ಟದು. ಅದು ಭದ್ರಾತಿರದ ನರಹಾಂತಕ ಅಂತಲೇ ಅದನ್ನು ಮೆನ್ಷನ್ ಮಾಡಿದ್ದಾರೆ.
ಓಕೆ ಓಕೆ ಓಕೆ.
6 ಜನನ ಕೊಂದಿದೆ. ಅದರಿಂದ ಒಬ್ಬನೇ ಉಳಿದಿರೋದು.
ಹಾಂ
ಅದೇನಾಗಿದೆ, ಒಬ್ಬ ಇದೇ ಥರ ಗೆರೆ ಅಲ್ವಾ, ಅವ್ನು ಓಡಿ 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 ಓಡೋಕ್ಕಾಗಿಲ್ಲ, ಗೆರೆ ಸಿಕ್ಕಿದೆಯಲ್ಲ, ಹೋಗಿ ಅವನಿಗೆ ಕೋರೆಲಿ ಹೊಡೆದಿದೆ.
ಹಾಂ
ಒಂದು ಕೋರೆ ಈ ಕಡೆ ಪಾಸ್ ಆಗಿದೆ, ಒಂದು ಕೋರೆ ಈ ಕಡೆ ಪಾಸ್ ಆಗೋಕ್ಕಿಂತ ಮುಂಚೆ ಈ ರೊಟ್ಟೆ ಸಿಗಾಕೊಂಡಿದೆ, ಈ ರೊಟ್ಟೆ ಕಟ್ಟಾಗಿತ್ತು.
ಹಾಂ ಹಾಂ
ಅವನೊಬ್ಬನೇ ಆನೆ ಹೆಂಗಿದೆ ಅಂತ ಹೇಳ್ತಿದ್ದು.
ಹಾಂ
ಅಪ್ಪ ಆನೆ ಹೊಡೆಯೋಕೆ ಹೋದಾಗ ಅಲ್ಲಿ ಜನ ಮಾತಾಡೋರಂತೆ, ನಿನಗೇನು ತಲೆ ಕೆಟ್ಟಿದ್ಯಾ, ಇವನೇನು ಬಂದು ವಾಪಸ್ ಮನೆಗೆ ಹೋಗಲ್ಲ ಹಂಗಂತ.
ಹ್ಞೂ ಹ್ಞೂ ಹ್ಞೂ
ಒನ್ ಟರ್ಮ್ ಹೋಗ್ತಾರೆ, ಮಳೆಯಿಂದಾಗಿ ವಾಪಸ್ ಬರ್ತಾರೆ. ಮತ್ತಿದ ಹೊಡಿಲೇಬೇಕಂತ ಚಾಲೆಂಜ್ ಮಾಡೋಗಿ ಹನಿ ಟ್ರಾಪ್ ಎಲ್ಲ ಮಾಡ್ತಾರೆ. ಹೆಣ್ಣಾನೆ ಕಟ್ಕೊಂಡು ಕಾಡಲ್ಲಿ ಮಚನ ಅಂತ ಬರುತ್ತೆ.
ಹ್ಞೂ ಹ್ಞೂ
ಮಚನ ಅಂದರೆ ನೀವು 2 ಮರ ಸೇರಿಸಿ ಒಂದು ಇದನ್ನು ಕಟ್ತಾರೆ ಟೇಬಲ್ಲು, ಅದ್ರ ಮೇಲೆ ಕೂತ್ಕೊಂಡು ನೈಟ್ ಕಾಯೋದು.
ಅಂದರೆ ಅದು ಮೇಲೆ ಒಂದು ತೂಗು ಎಲೆ ಥರ ಇರುತ್ತಾ?
ಇಲ್ಲ ಇಲ್ಲ ಏನಿಲ್ಲ, ಬರೀ ಹಿಂಗೆ ಫ್ಲ್ಯಾಟು ಹಿಂಗೆ ಒಂಥರ ಕೂರಕ್ಕೆ ಚೇರ್ ಥರ.
ಹಾಂ ಓಕೆ, ಮರಕ್ಕೆ ಅದು ಅಟ್ಯಾಚ್ ಮಾಡ್ಕೊಂಡು.
ಹಾಂ, ಈ ಥರ ಎಲ್ಲ ಕಾಯ್ದು ಕಾಯ್ದು ಲಾಸ್ಟಿಗೆ ನಡ್ಕೊಂಡು ಹೋಗಿ ಹೊಡಿತಾರೆ.
ಹ್ಞೂ
ಅಂತೂ ಅದು ಸಿಗಲ್ಲ, ಅದು ತುಂಬ ಬುದ್ಧಿವಂತಾನೆ ಅಂತೆ.
ಹ್ಞೂ
ಹೊಡೆದಾದ್ಮೇಲೆ ಎಳ್ಕೊ ಬರ್ಬೇಕಾದ್ರೆ ಬಿದ್ದು ಎದ್ದು ಎದ್ದು ನೋಡಿದ್ರೆ 6 ಆನೆನೂ ಒಟ್ಟಿಗೆ ಎಳ್ಕೊಯ್ತಂತೆ. 6 ಆನೆನೂ ಅದೇ ಗಂಟೆ ಅದು ಕಳಿಸ್ಕೊಡ್ತೀನಿ ನಿಮಗೆ, ವಾಟ್ಸಪ್ ಮಾಡ್ತೀನಿ.
ಅದೇ ಅಂದರೆ ಅದಿನ್ನೆಷ್ಟು ಗಟ್ಟಿಮುಟ್ಟಾದಂಥ ಆನೆ. ಹಾಂ ಹಾಂ ಹಾಂ
ಅದಾದಮೇಲೆ 6ನೇ ಟೈಮ್ ಸರ್ ಹೇಳ್ತಾರಂತ ಇವರು, ಸರ್ ಇಷ್ಟೊತ್ತು ಲೇಟ್ ಆಯಿತು, 7 ಗಂಟೆ ಆಯಿತು, ಇಲ್ಲೇ ಕಟ್ಟಾಕ್ಬಿಡೋಣ, ಬೆಳಗ್ಗೆ ತಗೊಂಡು ಹೋಗ್ಬಿಡೋಣ ಅಂತ. ಇಲ್ಲ ಎಳ್ಕೊಂಡು ಒಂಚೂರು ತಗ್ಗಿನ ಜಾಗಕ್ಕೆ ಹೋಗೋಣ ಅಂತ. ಅದು ಎಳ್ತಾ ಎಳ್ಕೊ ಬರ್ತಾ ಎಳ್ಕೊ ಬರ್ತಾ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತು. ಇಲ್ಲ ಇದ್ದಿದ್ರೆ ಆನೆ ಇವತ್ತು ದಸರಾ.
ಹ್ಞೂ ಅಂದರೆ ಎಲ್ಲೋ ಒಂದು ಕಡೆ ಅದಕ್ಕೆ ಗಾಬರಿ ಆಗಿದ್ದರಿಂದ ಆ ಥರ ಆಗಿದ್ದಂತನಾ?
ಅದು ಬಾಡಿ ಜಾಸ್ತಿ ಇತ್ತು ಸ್ವಲ್ಪ.
ಹಾಂ ಹಾಂ
ನೀವು ಯಾವುದೇ ಆಗಲಿ ಆನೆ ಡಾಟ್ ಆದಮೇಲೆ ಬೀಳೋ ಪೊಸಿಷನ್ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು.
ತಲೆ ಭಾಗಕ್ಕೆ ಡೌನ್ ಆದರೆ ಬ್ಲಡ್ ಎಲ್ಲ.
ಹ್ಞೂ ತಲೆ ಕಡೆಗೆ ಪಾಸ್ ಆಗುತ್ತೆ.
ಇನ್ನೊಂದು ಏನು ಗೊತ್ತಾ ಮೇಡಮ್, ಆನೆಗೆ ಗ್ರಂಥಿ ಇವಿಲ್ಲ, ಬೆವರು ಗ್ರಂಥಿಗಳಿಲ್ಲ, ಇಲ್ಲ, ಸ್ವೆಟಿಂಗ್ ಗ್ಲ್ಯಾಂಡ್ಸ್ ಇಲ್ಲ.
ಹಾಂ, ಗ್ಲ್ಯಾಂಡ್ಸ್ ಇಲ್ಲ ಅದಕ್ಕೆ, ಸ್ವೆಟಿಂಗ್ ಗ್ಲ್ಯಾಂಡ್ಸ್ ಇಲ್ಲ ಅಂತ. ಹೌದು.
ಅದಕ್ಕೆ ಇಲ್ಲದಕ್ಕೇ ಅದು ಕಿವಿ ಯಾವಾಗಲೂ ಮೂಮೆಂಟ್ ಮಾಡೋದು.
ಓಕೆ. ಹಾಂ ಹಾಂ
ಅದಕ್ಕೆ ಇದು ಬೇಕು ಟೆಂಪ್ರೇಚರ್ನ ಕಡಿಮೆ ಮಾಡೋಕ್ಕೆ.
ಹಾಂ ಹಾಂ.
ಮತ್ತು ಇದ್ರಿಂದ ಏನಾಗುತ್ತೆ, ಕಿವಿಗಳ ಹತ್ರ ಆ ನರಗಳಿದೆಯಲ್ಲ, ನರಗಳು ತುಂಬ ಇರೋದೇ ಕಿವಿ ಹತ್ರ ನರ, ಅದು ಯಾವಾಗ ಆಕ್ಟಿವೇಟ್ ಆಗುತ್ತೆ ಆವಾಗ ಬ್ಲಡ್ ಪ್ರೆಷರ್ ಅದು ಕಡಿಮೆ ಆಗುತ್ತೆ. ಈ ಬಿದ್ದಿರೋ ಟೈಮಲ್ಲಿ ಕಿವಿ ಆಕ್ಟಿವೇಟ್ ಮಾಡಲ್ಲ, ಹಾರ್ಟ್ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಇದು ಹೀಟ್, ಅದು ಇಂಜೆಕ್ಷನ್ ಹೊಡೆದಾದ್ಮೇಲೆ ಅದನ್ನು ಬಾಡಿ ತಂಪು ಮಾಡಬೇಕು.
ಹ್ಞೂ
ಅದು ಡಿಲೇ ಆಯಿತು ಅಂತಂದರೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ.
ಹೀಗಾಗಿ ಅವರಪ್ಪ ಆನೆ ಹೊಡೆಯೋಕೆ ಹೋಗ್ತಾರೆ ಅಂತ ಅಂದಾಗ ನಾವು ಮನೇಲಿ ಪೂಜೆಗಳೇ ಜಾಸ್ತಿ, ಅಮ್ಮ ಪೂಜೆ ಜಾಸ್ತಿ, ವ್ರತ ಜಾಸ್ತಿ.
ಹ್ಞೂ
ಬರ್ತಿದ್ರು 3 ತಿಂಗಳು 4 ತಿಂಗಳು ಬಿಟ್ಟು ಬರ್ತಿದ್ರು. ಆಮೇಲೆ ಬಂದಾದ್ಮೇಲೆ ನಮಗೆ ಸ್ಟೋರಿಗಳು ಹೇಳ್ತಿದ್ರು, ನಾನು ಕೂತ್ಕೊಂಡು ಸ್ಟೋರಿ ಹೇಳ್ತಿದ್ದೆ.
ಹ್ಞೂ
ಮತ್ತು ಅವ್ರ ಜೊತೆ ನಾನ್ ವೆಜ್ ಮಾಡಿಬಿಟ್ಟು ಅವ್ರು ಡ್ರಿಂಕ್ಸ್ ಮಾಡೋಕೆ ಹೋಗಿ ಕೂತ್ಕೊಂಡ್ರೆ ನಮಗೆ ಆ ಸ್ಟೋರಿ ಎಲ್ಲ ಹೇಳ್ತಿದ್ರು.
ಹೇಳೋದು ಎಲ್ಲ ಒಂದೊಂದೇ ಒಂದೊಂದೇ ಏನಾಯಿತು ಏನಾಯಿತು ಅಂತ ಹೇಳೋದು.
ಪ್ರತಿಯೊಂದು ಸ್ಟೋರಿ. ಹಾಂ.